ಸೌತ್ ವರ್ಸಸ್ ಬಾಲಿವುಡ್ ವಾರ್ ಬಗ್ಗೆ ಐಕಾನ್ ಸ್ಟಾರ್ ಅಲ್ಲು ಹೇಳಿಕೆ. ನಮ್ಮ ಮಧ್ಯೆ ಅಣ್ತಮ್ಮಾಸ್ ಬಾಂಡಿಂಗ್ ಇದೆ ಎಂದರಲ್ಲ ಪುಷ್ಪರಾಜ್. ಬಾಲಿವುಡ್ ಜಗತ್ತು ಕತ್ತಲೆಯಲ್ಲಿದೆ ಅನ್ನೋದು ತಪ್ಪು ಎಂದ ಬನ್ನಿ. ಪುಷ್ಪ ಅಂದ್ರೆ ಫ್ಲವರ್ ಅನ್ಕೊಂಡ್ರಾ, ಫೈರ್. ಹೀಗೊಂದು ಡೈಲಾಗ್ ಬಾಣ ಬಿಟ್ಟು ಬೆಳ್ಳಿ ತೆರೆಗೆ ಕಿಚ್ಚು ಹಚ್ಚಿ ಕಮಾಲ್ ಮಾಡಿ ಪುಷ್ಪರಾಜ್ ಅಲಿಯಾಸ್ ಅಲ್ಲು ಅರ್ಜುನ್ ಈಗ ಬರೀ ಟೀ ಟೌನ್ ಸ್ಟಾರ್ ಆಗಿ ಉಳಿದಿಲ್ಲ, ಬದಲಾಗಿ ಪ್ಯಾನ್ ಇಂಡಿಯಾ ಸ್ಟಾರ್ ಪಟ್ಟಕ್ಕೇರಿದ್ದಾರೆ. ಪುಷ್ಪ ಪಾರ್ಟ್ 1 ತೆರೆಗೆ ಬರುವ ಹೊತ್ತಲ್ಲಿ ಸೌತ್ ಮತ್ತು ನಾರ್ತ್ ಸಿನಿಮಾ ಜಗತ್ತಷ್ಟೇ ಕಣ್ಣರಳಿಸಿತ್ತು. ಆದ್ರೀಗ ಪಾರ್ಟ್ 2ಗಾಗಿ ಇಡೀ ಪ್ಯಾನ್ ವರ್ಲ್ಡ್ ಚಿತ್ತ ನೆಟ್ಟಿದೆ. ಸದ್ಯ ಪುಷ್ಪ 2 ಶೂಟಿಂಗ್ ಭರದಿಂದ ಸಾಗಿದ್ದು, ಇತ್ತೀಚೆಗೆ ಚಾಟ್ ಶೋ ಒಂದರಲ್ಲಿ ಐಕಾನ್ ಸ್ಟಾರ್ ಅಲ್ಲು ನೀಡಿದ ಹೇಳಿಕೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಆಗಿದೆ. ಹೌದು, ಇತ್ತೀಚೆಗೆ ಖಾಸಗಿ ಸಂಸ್ಥೆಯೊಂದು ನಡೆಸಿದ ಸೌತ್ ವರ್ಸಸ್ ಬಾಲಿವುಡ್ ಡಿಬೇಟ್ನಲ್ಲಿ ಸ್ಟೈಲಿಶ್ ಸ್ಟಾರ್ ಅಲ್ಲು ಅರ್ಜುನ್ ಪಾಲ್ಗೊಂಡಿದ್ದಾರೆ. ಈ ವೇಳೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿರೋ ಬನ್ನಿ, ಸೌತ್ ಫಿಲ್ಮ್ ಇಂಡಸ್ಟ್ರಿ ಹಾಗೂ ಬಾಲಿವುಡ್ ಬ್ರದರ್ಸ್ ಇದ್ದಂತೆ. ಎರಡು ಚಿತ್ರರಂಗದ ನಡುವೆ ಸ್ಪರ್ಧೆ ಇದೆ ಇಲ್ಲ ಅಂತ ಹೇಳಲ್ಲ, ಆದ್ರೆ ಇಬ್ಬರ ನಡುವೆಯೂ ಪರಸ್ಪರ ಪ್ರೀತಿ ಮತ್ತು ಗೌರವವಿದೆ. ಅಷ್ಟಕ್ಕೂ ನಾವು ದಕ್ಷಿಣ ಭಾರತದವರು, ಅವರು ಉತ್ತರ ಭಾರತದವರು ಅಂತ ಪ್ರತ್ಯೇಕಿಸಿ ನೋಡೋದಕ್ಕೆ ನಾನು ಇಷ್ಟಪಡಲ್ಲ. ಯಾಕಂದ್ರೆ ಎಲ್ಲ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಒಂದೇ, ಅದುವೇ ಭಾರತೀಯ ಚಿತ್ರರಂಗ ಎಂದಿದ್ದಾರೆ. ಇದೇ ವೇಳೆ ನಿರೂಪಕಿಯಿಂದ ಎದುರಾದ ಮಗದೊಂದು ಪ್ರಶ್ನೆಗೆ ಉತ್ತರಿಸಿದ ಅಲ್ಲು ಅರ್ಜುನ್, ಕೆಲ ಸಿನಿಮಾಗಳ ಸೋಲಿನಿಂದ ಬಾಲಿವುಡ್ ಜಗತ್ತು ಕತ್ತಲೆಯಲ್ಲಿದೆ ಅಂತ ಶರ ಬರೆಯೋದು ತಪ್ಪು. ಬಿಟೌನ್ಗೆ ಇದೊಂದು ಸ್ಮಾಲ್ ಬ್ಯಾಡ್ ಫೇಸ್ ಅಷ್ಟೇ. ಹಿಂತಿರುಗಿ ನೋಡಿದ್ರೆ ಭಾರತೀಯ ಚಿತ್ರರಂಗಕ್ಕೆ ಬಾಲಿವುಡ್ ಸಿನಿಮಾ ಲೋಕದ ಕೊಡುಗೆ ಅಪಾರ. ಆರೇಳು ದಶಕಗಳಿಂದ ನಿರಂತರವಾಗಿ ಇಂಡಿಯನ್ ಸಿನಿಮಾ ಜಗತ್ತಿಗೆ ಬಿಟೌನ್ ಅತ್ಯದ್ಭುತ ಸಿನಿಮಾಗಳನ್ನ ನೀಡುತ್ತಾ ಬಂದಿದೆ. ಸದ್ಯ ಕೆಲ ಸಿನಿಮಾಗಳು ಸೋಲು ಕಾಣ್ತಿರಬಹುದಷ್ಟೇ. ಅಷ್ಟಕ್ಕೂ ಹಿಂದಿ ಸಿನಿಮಾಗಳಿಂದ ಸೌತ್ನವರು ಪ್ರೇರಣೆಗೊಂಡಿದ್ದಾರೆ. ಅಟ್ the same time ದಕ್ಷಿಣ ಭಾರತೀಯ ಸಿನಿಮಾಗಳಿಂದ ಬಿಟೌನ್ನವರು ಪ್ರೇರಿತವಾಗಿದ್ದಾರೆ. ಹೀಗೆ ಪರಸ್ಪರ ಇನ್ಸ್ಪೈರ್ ಆಗಿ ಸಿನಿಮಾ ಮಾಡಿಕೊಂಡು ಮುನ್ನಡೆಯುತ್ತಿದ್ದೇವೆ. ನಮ್ಮ ಮಧ್ಯೆ ಅಣ್ತಮಾಸ್ ಬಾಂಡಿಂಗ್ ಇದೆ ಎಂದಿದ್ದಾರೆ ಐಕಾನ್ ಸ್ಟಾರ್ ಅಲ್ಲು ಅರ್ಜುನ್.
ಅಂದಹಾಗೆ ಅಲ್ಲು ಮಾತ್ರವಲ್ಲ, ಸೌತ್ನ ಬಹುತೇಕ ನಟರು ಇದೇ ಮಾತನ್ನ ಹೇಳಿದ್ದಾರೆ. ನಾರ್ತ್ನಲ್ಲೂ ಕೆಲ ನಟರುಗಳು ಸೌತ್ ವರ್ಸಸ್ ಬಾಲಿವುಡ್ ಅನ್ನೋದನ್ನ ವಿರೋಧಿಸಿದ್ದಾರೆ. ಆದರೆ ಕಳೆದ 4-5 ವರ್ಷಗಳಿಂದ ಸೌತ್ ವರ್ಸಸ್ ಬಾಲಿವುಡ್ ಎನ್ನುವ ಚರ್ಚೆ ಜೋರಾಗಿದೆ. ಪ್ಯಾನ್ ಇಂಡಿಯಾ ಸಿನಿಮಾಗಳ ಮೂಲಕ ನಮ್ಮ ಸಿನಿಮಾಗಳು ಹಿಂದಿ ಸಿನಿಮಾಗಳಿಗೆ ಭಾರೀ ಪೈಪೋಟಿ ಕೊಡ್ತಿದೆ. ಬಾಲಿವುಡ್ ಅಂಗಳದಲ್ಲಿ ಮಾತ್ರವಲ್ಲ, ಭಾರತೀಯ ಚಿತ್ರರಂಗದಲ್ಲೂ ದಕ್ಷಿಣ ಭಾರತೀಯ ಸಿನಿಮಾಗಳ ತಾಕತ್ತೇನು ಅನ್ನೋದನ್ನ ಪ್ರೂವ್ ಮಾಡಿ ತೋರಿಸ್ತಿವೆ. ಒಂದ್ ಕಾಲದಲ್ಲಿ ಭಾರತೀಯ ಚಿತ್ರರಂಗ ಅಂದ್ರೆ ಬಾಲಿವುಡ್ ಎನ್ನುವಂತಾಗ್ಬಿಟ್ಟಿತ್ತು. ದಕ್ಷಿಣದ ಸಿನಿಮಾಗಳನ್ನ ಬೀಟೌನ್ ಮಂದಿ ಸಣ್ಣದಾಗಿಯೇ ನೋಡ್ತಿದ್ರು. ಆದ್ರೆ ಈಗ ಕಾಲ ಬದಲಾಗಿದೆ. ನಮ್ಮ ಸಿನಿಮಾಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡ್ತಿವೆ. ಬಾಹುಬಲಿ ಸಿನಿಮಾದಿಂದ ಶುರುವಾದ ಕ್ರೇಜ್ ಕನ್ನಡದ ಕಾಂತಾರದವರೆಗೆ ಬಂದು ನಿಂತಿದೆ. ಮುಂದೆ ದಕ್ಷಿಣದ ಯಾವೆಲ್ಲ ಸಿನಿಮಾಗಳು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಸೌಂಡ್ ಮಾಡ್ತವೆ ಅನ್ನೋದನ್ನ ಕಾದು ನೋಡಬೇಕು.